ಪೂರಕ್ಲೆಲ ಶ್ರೀಕೃಷ್ಣ ಜನ್ಮಾಷ್ಟಮಿದ ಎಡ್ಡೆಪ್ಪುಲು. ಇನಿ ಒಂಜಿ ಚೀಪೆ ಬಜಿಲ್ ಮಲ್ಪುಗ ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಕೃಷ್ಣಗ್ ಮಸ್ತ್ ಇಷ್ಟ ಈ ಬಜಿಲ್. ನಮ್ಮ ಈ ದಪ್ಪ ಬಜಿಲಿಡ್ ಒಂಜಿ ಚೀಪೆ ಬಜಿಲ್ ಮಲ್ಪುಗ. ದೇವರಿಗೆ ಪ್ರಸಾದ ಆದ್ ಈ ಬಜಿಲ್ ನಿಕ್ಲು ಮಲ್ಪೊಲಿ, ಮಸ್ತ್ ಬೇಗ ಆಪುಂಡು. ಐಕೆನ್ ಶುರುಕು ಒಂಜಿ ಬೌಲ್ದಾತ್ ದಪ್ಪ ಬಜಿಲಿನ ಒಂಜಿ ರಡ್ಡೆರ್ದ್ ಮೂಜಿ ಸಲ ಲುಂಬುದು ರೆಡಿ ತುಲೆ ಇಂಚ ಲುಂಬುದು ಕೊಣತಿಯೆ. ಉಂದೆನಿತ್ತೆ ನಮ್ಮ ಮುಚ್ಚಳ ಮುಚ್ಚಿ ದೀಕ ಐಕ್ ನೀರು ಪಾಡ್ನು ಬೊಡ್ಚಿ, ಅವ್ವೇ ಬೊದುಲುಂಡು ಐಟ್ ಇತ್ತಿನ ನೀರ್ದ ಅಂಶೊಡು. ಇತ್ತೆ ಒಂಜಿ ಬಾಣಲೆಗ್ ಯಾನ್ ರಡ್ಡ್ ಚಮಚದಾತ್ ನೆಯ್ಯಿ ಪಾಡಿಯೆ. ಐಕ್ ಬೀಚಲ ದ್ರಾಕ್ಷಿ ನುಂಗೆಲ್ ದ್ರಾಕ್ಷಿನ ಪಾಡ್ದು ಅವೆನ್ ಇಂಚ ನಮ್ಮ ಪೊತ್ಪೊಡು ಬೊಕ ಒಂಜಿ ಪ್ಲೇಟ್ಗ್ ದೆತ್ತಿಯೊಂಗ. ಉಂದು ಜಟ್ಪಟಾದ ಆಪುಂಡು. ನಮ್ಮ ಉಂದು ಪೂರ ರೆಡಿ ಮಲ್ಪನಗ ಆ ಬಜಿಲ್ಲ ಶೋಕು ಬೊದಲುಂಡು. ಇತ್ತೆ ತುಲೆ ಉಂದೆನ್ ಪೂರ ಬೀಜಲ ದ್ರಾಕ್ಷಿ ದೆತ್ತಿ ಉಂಡೆ. ಆ ಒರಿದಿನ ನೆಯ್ಗ್ ನಮ್ಮ ಮುಕ್ಕಾಲು ಕಪ್ಪುದಾತ್ ಬೆಲ್ಲ ಪಾಡುಂಡೆ. ಒಂಜಿ ಕಪ್ ಬಜಿಲ್ ದೆತ್ತೊಂಡ ಮುಕ್ಕಾಲು ಕಪ್ಪುದಾತ್ ಬೆಲ್ಲ, ಐಕ್ ಒಂಜಿ ಕಾಲು ಕಪ್ಪುದಾತ್ ನೀರು ಪಾಡ್ದು ಬೆಲ್ಲ ಶುರುಕು ಇಂಚ ಕರಪದ ಐಕ್ ಚೂರು ಏಲಕ್ಕಿದ ಪೊಡಿ ಪಾಡೊಡು. ಮುಲ್ಪ ಯಾನ್ ದೆತ್ತೊಂದಿನ ಬೆಲ್ಲ ಎಡ್ಡೆ ಉಂಡು. ಕೆಲವೊಂಜಿ ಬೆಲ್ಲಡ್ ಕಜವು ಬರ್ಪುಂಡು, ಅಂಚೆ ಇತ್ತಂಡ ಉಂದೆನ್ ಅರ್ತೊನೊಲಿ. ಇತ್ತೆ ಮುಕ್ಕಾಲು ಕಪ್ಪುದಾತ್ ಯಾನ್ ಮುಲ್ಪ ಪೆರದಿತ್ತಿನ ತಾರೈ ಪಾಡಿ ಅವೆಲ್ಲ ಈ ಬೆಲ್ಲದೊಟ್ಟು ಒಂಜಿ ರಡ್ಡ್ ನಿಮಿಷ ಬುಡ್ಕ. ತುಲೆ ಇಂಚಿಡ್ ಬಜಿಲ್ಲ ತುಲೆ ಶೋಕು ಬೊದುಲ್ದು ರೆಡಿ ಆತ. ನೆಕ್ ನಮ್ಮ ಖಾಲಿ ಲುಂಬಿನ ನೀರೇ ಬೊಕದಾಲ ನೀರು ಪಾಡ್ದಜಿ. ಇತ್ತೆ ಈ ಬಜಿಲನ್ನು ನಮ್ಮ ಆ ತಾರೈಗ್ ತುಲೆ ಬೆರವೊಡು. ಶೋಕು ಉಂದೆನ್ ಬೆರವೊಡು ಇಂಚ ನೀಟಾದ್ ಬೆರದು. ಇತ್ತೆ ನಮ್ಮ ಸುರುಕೆ ಪೊತು ದೀತಿನ ಬೀಜ ದ್ರಾಕ್ಷಿನ ನೆಕ್ ಪಾಡ್ದು ಬೆರವುಗ. ಉಂದೆನ್ ಶೋಕು ಬೆರದು ಒಂಜಿ ರಡ್ಡ್ ನಿಮಿಷ ನಮ್ಮ ಗ್ಯಾಸ್ ಬಂದ್ ಮಲ್ತದು ಮುಚ್ಚಳ ಮುಚ್ಚಿದ ದೀವೊಡು. ಒಂಜಿ ರಡ್ಡ್ ನಿಮಿಷ ಯಾವು ತುಲಿತ ರಡ್ಡ್ ನಿಮಿಷ ಹಾಕಿನ ಏತ್ ಶೋಕು ಉದುರು ಉದುರಾದ್ ಈ ಬಜಿಲ್ ಚೀಪೆದ ಬಜಿಲ್ ರೆಡಿ ಆಂಡ್. ಖಂಡಿತ ಇನಿತ ದಿನಕ್ಕೂ ದೇವೆರಿಗ್ ನೈವೇದ್ಯ ಆದ್ ಈ ಚೀಪೆದ ಬಜಿಲ್ ಟ್ರೈ ಮಲ್ಪಲೆ, ಎಂಚಾತನಂದು ಪನ್ಲೆ. ಕಡೆ ಮುಟ್ಟ ತೂಯಿನೆಕ್ ಧನ್ಯವಾದ. ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಲ್ಪಲೆ.